ನಮಸ್ತೆ ಸ್ನೇಹಿತರೆ, Kavitha Fashion Loka ಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ. ಯಾರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ನಾನು ಇದು ಪೋಟ್ಲಿ ಬಟನಲ್ಲಿ ಡಿಸೈನು, ಬ್ಲೌಸ್ ಡಿಸೈನು ಕಸ್ಟಮರ್ ಹೇಳಿದರು. ಅದನ್ನು ಯಾವ ಥರ ಮಾಡೋದು ಅನ್ನೋದು ನಿಮಗೆ ತೋರಿಸ್ತಾ ಇದ್ದೀನಿ ನಾನು. ಇದು ಬ್ಲೌಸ್ ಪೀಸ್ ಬಂದು dark pink, dark maroon colour ಇದೆ. ಇದು ಸ್ಯಾರಿ ಬಂದು ಒಂಥರ ಆನಂದ ಕಲರ್, ಲೈಟ್ ಕಲರಲ್ಲಿದೆ. ನಾನು ಅದು ಪಿ ಸ್ಯಾರೀಲಿ ಬಟ್ಟೆ ಕಟ್ ಮಾಡ್ಕೊಳ್ಳಿಲ್ಲ, ಅದೇ ಥರನೇ ಬೇರೆ ಬಟ್ಟೆ ತೊಗೊಂಡು ಬಂದು ಈ ಥರ ನೋಡಿ ಪೋಟ್ಲಿ ಬಟನ್ಸ್ ಅಂತ ಬರುತ್ತೆ ಟೈಲರ್ ಶಾಪ್ಸಲ್ಲೆಲ್ಲನೂ, ಆ ಥರ ತೊಗೊಂಡು ಬಂದು ಈ ಥರ ಅದೇ ಕಲರ್ ಸೇಮ್ ಕಲರ್ ದಾರದಲ್ಲಿ ಆ ಬಟ್ಟೆ ಒಳಗಡೆ ಇಟ್ಟು ಅದನ್ನು ದಾರದಲ್ಲಿ ಸುತ್ತೀನಿ. ಹೂವು ನಾವು ಯಾವ ಥರ ಸುತ್ತೀರೋ ಆ ಥರ ಸುತ್ತಿ ಒಂದೊಂದು ಗಂಟು ಹಾಕ್ತೀನಿ. ಗಂಟು ಹಾಕ್ಬಿಟ್ಟು ಈ ಥರನೆಲ್ಲನೂ ಕಟ್ ಮಾಡಿ ಇಟ್ಕೊಳ್ತೀನಿ ನಾನು. ಇದು ಅವರು ಫ್ರಂಟು ಬ್ಯಾಕು ಸ್ಲೀವ್ ಸ್ಲೀವಿಗೆ ಹೇಳಿದರು. ತುಂಬ ಬಟ್ಟೆ ಬೇಕಿತ್ತಿದು, ಅದಕ್ಕೆ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಬ್ಲೌಸು ಪ್ರಿನ್ಸಸ್ ಕಟ್ ಬ್ಲೌಸು ಮೊದಲೇ ಕಟಿಂಗ್ ಮಾಡಿ ಇಟ್ಕೊಂಡಿದ್ದೆ ನಾನು. ಅದಕ್ಕೆ ಈಗ ನಾನು ಇದನ್ನು ಡೈರೆಕ್ಟಾಗಿ ಹೊಲಿತಾ ಇದ್ದೀನಿ. ಒಂದೊಂದು ಇಂಚು ಒಂದೊಂದು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ ನಾನು. ಮಾರ್ಕ್ ಮಾಡಿಕೊಂಡು ಅದ್ರ ಮೇಲೇ ಈ ಪೋಟ್ಲಿ ಬಟನ್ಸ್ನ ಹೊಲ್ಕೊಂಡಿದ್ನಲ್ವ, ಅದನ್ನು ಕಚ್ಚೆ ಪೀಸೆಲ್ಲನೂ ಇವಾಗ ನಾವು ನೆಕ್ ಕಟ್ ಮಾಡಿರ್ತೀರಲ್ವ, ಆ ಕಡೆ ಹೋಗಬೇಕು, ಆ ಬಟನ್ಸ್ ಎಲ್ಲನೂ ಒಳಗಡೆ ಬರಬೇಕು. ಆ ಥರ ಬಂದು ಎಲ್ಲನೂ ಒಂದು ಸ್ಟಿಚಿಂಗ್ ಮಾಡ್ಕೊಬೇಕು. ಸ್ಟಿಚಿಂಗ್ ಮಾಡ್ಕೊಂಡ್ಮೇಲೆ ನೋಡಿ ನಾನು ಬ್ಲೌಸ್ ಪೀಸ್ ಮೇಲೆ ಇಟ್ಟು ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಅದು ಒಂದು ಅಕಸ್ಮಾತ್ ಏನಾದರೂ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಏನಾದರೂ ಆಗಿದ್ದರೆ ಅದು ಸ್ಟಿಚಿಂಗ್ ನೋಡ್ಕೊತೀನಿ. ನೋಡ್ಕೊಂಡು ಅದ್ರ ಮೇಲೆ ಇನ್ನೊಂದು ಸ್ಟಿಚಿಂಗ್ ಹಾಕ್ಕೊತೀನಿ. ಸ್ಟಿಚಿಂಗ್ ಹಾಕ್ಕೊಂಡು ಇದನ್ನು ಅದ್ರ ಮೇಲೆ ಒಂದು ಒಂದು ಅದ್ರ ಮೇಲೆ ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಏನಕ್ಕಂದರೆ ಆ ಕಡೆ ಈ ಕಡೆ ಜರುಗಬಾರ್ದು, ಒಂದು ಕ್ಲೀನಾಗಿ ಕುತ್ಕೊಳ್ಳಿ ಫಿನಿಶಿಂಗು ಅಂತ. ನೋಡಿರಿ, ನಾನು ಬೋಟಿ ಬಟನ್ಸ್ನ ಸ್ಟಿಚಿಂಗ್ ಮಾಡಿದ್ದೀನಿ ನೋಡಿ. ಈಗ ಈಗ ಕಚ್ಚು ಗಿಚ್ಚು ಏನೂ ಕಾಣಲ್ಲ, ಅದು ಒಳಗಡೆ ಅಟಚ್ ಒಳಗಡೆ ಹೋಗ್ಬಿಟ್ಟಿರುತ್ತೆ ಇದು, ಅದಕ್ಕೇನು ಮಾಡಲ್ಲ ನೋಡಿ. ಇದು ಒಂದು ಸೈಡ್ ಆಯ್ತು. ಈಗ ಅವರು ಫ್ರಂಟ್ ಒಂದು ಸೈಡು ನಮಗೆ ಒಂದು ಕಡೆ ಕಾಣುತ್ತೆ, ಒಂದು ಕಡೆ ಮಾತ್ರ ಅಟ್ಯಾಚ್ ಮಾಡಿ, ಈ ಕಡೆ ಏನೂ ಬೇಡ ಅಂತ ಹೇಳಿದರು. ನಾನು ಒಂದು ಸೈಡ್ ಮಾತ್ರ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಇದು ಪ್ರಿನ್ಸಸ್ ಕಟ್ ಬ್ಲೌಸ್ ಆಗಿರೋದ್ರಿಂದ ನಾನು ಫ್ರಂಟಲ್ಲಿ ಲೈನಿಂಗ್ನ ಅಟ್ಯಾಚ್ ಮಾಡಿಟ್ಕೊಂಡಿದ್ದೆ. ಅಟ್ಯಾಚ್ ಮಾಡಿಕೊಂಡು ನೋಡಿ ಈಗ ಫ ಸ್ಟಿಚಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಫ್ರಂಟ್ ರೆಡಿ ಆಯಿತು. ಈಗ ಬ್ಯಾಕು ಮಾರ್ಕ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಲೆಂತ್ ಬಂದು ಅದು ಹದಿನಾಲ್ಕೂವರೆ ಹದಿನೈದುವರೆ ತೊಗೊಂಡಿದ್ದೀನಿ. ಶೋಲ್ಡರು ಎರಡೂವರೆ ತೊಗೊಂಡಿದ್ದೀನಿ. ನೆಕ್ ವಿಡ್ತ್ ಭುಜ ಬಂದು ಮೂರುವರೆ ತೊಗೊಂಡಿದ್ದೀನಿ. ಒಟ್ಟು ಆರು ಇಂಚ್ ತೊಗೊಂಡಿದ್ದೀನಿ. ಇದು ಸಹ ನೆಕ್ಕು ಮಾರ್ಕ್ ಮಾಡಿ ಇಟ್ಕೊಂಡಿದ್ದೆ. ಕಟಿಂಗ್ ಮಾಡಿ ಒಂದೊಂದು ಇಂಚಿಗೆ ಎಲ್ಲೆಲ್ಲಿ ಪೋಟ್ಲಿ ಬಟನ್ಸ್ ಬೇಕು ಅಂತ ಹೇಳ್ಬಿಟ್ಟು ಅದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಮಾರ್ಕ್ ಮಾಡಿಕೊಂಡು ಸ್ಟಾರ್ಟಿಂಗ್ ಸ್ಟಾರ್ಟಿಂಗಲ್ಲಿ ಒಂದು ಇಂಚು ಒಂದು ಇಂಚ್ ಬಿಟ್ಟು ಪೋಟ್ಲಿ ಬಟನ್ಸ್ನ ಅಟ್ಯಾಚ್ ಮಾಡ್ಕೊಳ್ತೀನಿ ನಾನು. ಕಚ್ಚೆ ಎಲ್ಲ ನಾವು ನೆಕ್ ಕಟಿಂಗ್ ಮಾಡಿರ್ತೀರಲ್ಲ ಆ ಕಡೆ ಹೋಗಬೇಕು, ಈ ಬಾಲ್ಸ್ ಎಲ್ಲ ಈ ಬ್ಲೌ ಲೈನಿಂಗ್ ಬಟ್ಟೆ ಮೇಲೆ ಬರಬೇಕು. ನಾನು ಬ್ಲೌಸ್ ಪೀ ಇದನ್ನು ನಾನು ನಾನು ಇದು ಬ್ಯಾಕನ್ನ ಇದ್ರ ಮೇಲೆ ಇಟ್ಟು ಹಾಗೆ ಫೋಲ್ಡಿಂಗ್ ಮಾಡ್ಕೊಳ್ತೀನಿ. ಇಲ್ಲಾಂದರೆ ಡೈರೆಕ್ಟಾಗೂ ಇದು ನಾನು ಫುಲ್ಲು ರೆಡಿ ಮಾಡಿಕೊಂಡು ನೆಕ್ಕನ್ನು ಮಾಮೂಲಿ ರೌಂಡು ಬಾಕ್ಸು ಯಾವ್ದು ರೆಡಿ ಮಾಡ್ಕೊಂಡು ಅದ್ರ ಮೇಲೆ ಡೈರೆಕ್ಟಾಗಿ ಇಟ್ಕೊಂಡು ಆಮೇಲೆ ಪೈಪಿಂಗ್ ಸಹ ಹೊಡಿಬೋದು. ನಾವು ಪೈಪಿಂಗ್ ಏನು ಬೇಡ, ಇದಕ್ಕೆ ಈ ಥರ ಹಿಂಗೆ ಮಾಡಿ ತಿರ್ಗಾ ಪೈಪಿಂಗ್ ಮಾಡೋಕ್ಕೆ ಅದು ಸ್ವಲ್ಪ ಬಟ್ಟೆ ಮಂದ ಬಂದಿರುತ್ತಲ್ವ, ಪೈಪಿಂಗ್ ಮಾಡೋಕ್ಕೂ ಚೆನ್ನಾಗಿರಲ್ಲ. ಬೇಕಾದರೆ ಹೊಲ್ದಾದ್ಮೇಲೆ ಡೈರೆಕ್ಟಾಗಿ ನಾವು ಪೈಪಿಂಗ್ನ ಇಟ್ಕೊಳ್ಬೋದು, ಆ ಥರ ಸಹ ಮಾಡ್ಕೊಳ್ಬೋದು. ನೋಡಿ, ಇದೆಲ್ಲನೂ ರೆಡಿ ಆಯ್ತಿದು. ಒಂದೊಂದು ಇಂಚಿಗೆ ಗ್ಯಾಪಲ್ಲಿಟ್ಟು ನಾನು ಅಟ್ಯಾಚ್ ಮಾಡ್ತೀನಿ. ಸ್ಯಾರಿ ಬಂದು ಇದು ಈ ಕಲರ್, ಈ ಕಲರಲ್ಲಿ ಎರಡು ಮೂರು ಕಲರ್ ಡಾರ್ಕ್ ಗ್ರೀನು ಮತ್ತು ಈ ರಾಮ ಗ್ರೀನಲ್ಲಿ ಲೈಟ್ ಕಲರ್ ಗ್ರೀನ್ ಇದು. ಅದಕ್ಕೆ ಅದರಲ್ಲಿ ಕೊಟ್ಟಿದ್ದರು. ನಾನು ಇದನ್ನು ಅದೇ ಸ್ಯಾರಿ ಕಾಂಬಿನೇಷನಲ್ಲಿ ಈ ಥರ ಪೋಟ್ಲಿ ಬಟನ್ಸ್ ಡಿಸೈನ್, ನೆಕ್ ಡಿಸೈನ್ಸ್ ಮಾಡಿ ಕೊಡಿ ಅಂತ ಹೇಳಿದರು. ಅದೇ ಥರನೇ ಮಾಡ್ತಾಯಿದ್ದೀನಿ ನಾನು. ಇದು ನೆಕ್ಕು ಸ್ವಲ್ಪ ಯಾಕೋ ರಿಂಕಲ್ಸ್ ಥರ ಬಂದಿತ್ತು, ಅದು ಅಟ್ಯಾಚ್ ಮಾಡಬೇಕಾದ್ರೆ. ಅದಕ್ಕೆ ಈಗ ಒಂದು ಸತಿ ಟೈಟಾಗಿ ಹೇಳೋದು ಸ್ಟಿಚಿಂಗ್ ಹಾಕ್ತಾಯಿದ್ದೀನಿ. ಮತ್ತು ಎರಡು ಬಟನ್ಸ್ ಬಿಚ್ಚಿ ಸಹ ಹೋಗ್ಬಿಟ್ಟು ಟೈಟಾಗಿ ಹೇಳೋದಾಗ ಇವಾಗ ಅದಕ್ಕೆ ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ ನೋಡಿ. ಈಗ ಈಗ ಬ್ಯಾಕನ್ನು ಸ್ಟಿಚಿಂಗ್ ಮಾಡ್ಕೊಳ್ತೀನಿ ನಾನು. ಕೆಳಗಡೆ ಫಸ್ಟು ಬಾಟಮಲ್ಲಿ ಸ್ಟಿಚಿಂಗ್ ಮಾಡ್ಕೊಳ್ತೀನಿ ನಾನು. ಆಮೇಲೆ ಈ ನೆಕ್ ಮೇಲೆ ಇಟ್ಕೊಂಡು ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನು. ಇದು ನೋಡಿ, ಈ ಥರ ಆಗಿದೆ ಇದು. ಇದು pink colour dark maroon, sorry dark ಮೆರೂನಲ್ಲಿ lines ಬಂದಿದೆ ಬ್ಲೌಸ್ಗೆ, ಮತ್ತು ಸ್ಯಾರಿಗೂ ಸಹ ಲೈನ್ಸ್ ಬಂದಿದೆ. ಸ್ಯಾರಿಗೆ ಈ ಈ ಕಲರು ಬಾರ್ಡ್ರು ದೊಡ್ಡದು ಬಂದಿದೆ. ಬ್ಲೌ ಇದು ಸ್ಯಾರಿ ಕಲರು ಈ ಲೈಟ್ ಆನಂದ ಕಲರು ಸ್ವಲ್ಪ ಸೆಂಟ್ರಲ್ಲಿ ಬಂದು ಆ ಕಡೆ ಈ ಕಡೆ ಈ ಥರ ಬಾರ್ಡ್ರು ಬಂದಿದೆ ನೋಡಿ. ಈಗ ರೆ ನಾನು ಇದಕ್ಕೆ ಬಟ್ಟೆ ಸಾಲಲ್ಲ ಅಂದ್ಬಿಟ್ಟು ರೆಡಿಮೇಡ್ ಡೋರಿನೇ ಬ್ಲೌಸ್ ಪೀಸ್ ಕಲರ್ ತೊಗೊಂಡು ಅಟ್ಯಾಚ್ ಮಾಡ್ತಾಯಿದ್ದೀನಿ ನಾನು ಇದನ್ನು. ತಿರ್ಗಾ ಅದ್ರ ಮೇಲೆ ಇನ್ನೊಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನು. ಇಲ್ಲಾಂದರೆ ಆ ಬಟನ್ಸು ಅಟ್ಯಾಚ್ ಮಾಡಿರ್ತೀರಲ್ವ, ಆ ಕಡೆ ಈ ಕಡೆ ಒಂದು ಸ್ವಲ್ಪ ಎದುರು ಹೋಗಿದರೆ ಅದು ಕಚ್ಚೆ ಎಲ್ಲ ಕಾಣಿಸುತ್ತೆ ನಾವು ಸೀದಾ ಮಾಡಿ ನೋಡಿದಾಗ. ಅದಕ್ಕೆ ಏನು ಮಾಡ್ತೀನಿ ನಾನು ಇವಾಗ ಇದನ್ನು ಕ್ಲೀನಾಗಿ ಒಂದು ಸ್ಟಿಚಿಂಗ್ ಹಾಕ್ಕೊಂಡು ಕಚ್ಚೆ ಎಲ್ಲ ಕ್ಲೀನಾಗಿ ಕಟ್ ಮಾಡ್ಕೊಳ್ತೀನಿ. ಈ ಕಚ್ಚೆಗಳನ್ನ ನಾವು ಫಸ್ಟೇ ಕಟ್ಟಿಂಗ್ ಮಾಡ್ಕೊಬೋದು, ಯಾಕೆ ಹಿಂಗೆ ಮಾಡ್ಕೊಂಡು ಅಟ್ಯಾಚ್ ಮಾಡಬೇಕಾ ಅಂತ ಕೇಳ್ಬೋದು ನೀವು. ಇಲ್ಲ, ಇದು ಏನಾಗುತ್ತೆ ಅಂದರೆ ನಾವು ಸಣ್ಣ ಸಣ್ಣದಾಗಿ ಏನು ಕಟ್ಟಿಂಗ್ ಮಾಡಿ ಇಟ್ಕೊಂಡ್ಬಿಟ್ರೆ ಅಟ್ಯಾಚಿಂಗ್ ಮಾಡಬೇಕಾದ್ರೆ ಒಂಚೂರು ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂದರೆ ಅದು ಫುಲ್ಲು ಬಿಚ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಈ ಥರನೇ ನಾವು ಬಟ್ಟೆ ಸ್ವಲ್ಪ ದೊಡ್ಡದಿದ್ರೂ ಪರವಾಗಿಲ್ಲ, ಕ್ಲೀನಾಗಿ ಸುತ್ತ ಸುತ್ತಬಿಟ್ಟು ಬಟ್ಟೆಗೆ ಅಟ್ಯಾಚ್ ಮಾಡಿ ಆಮೇಲೆ ಸಹ ಕಟ್ಟಿಂಗ್ ಮಾಡ್ಕೊಳ್ಬೋದು. ಈ ಥರ ಮಾಡ್ಕೊಳ್ಳೋದ್ರಿಂದ ನಮಗೆ ಬಟ್ಟೆ ಕಟ್ಟಿಂಗ್ ಆಗೋದು ಮತ್ತು ಬಿಟ್ಕೊಳ್ಳೋದು ಮತ್ತು ಥರ ದಾರ ಎಲ್ಲ ಬಿಚ್ಕೊಳ್ಳೋದು ಆ ಥರನೂ ಆಗೋ ಚಾನ್ಸಸ್ ಇರುತ್ತೆ. ಆ ಥರ ಎಲ್ಲ ಮಾಡ್ಕೊಳ್ ಮಾಡ್ಕೊಳಬಾರ್ದು. ಈ ಥರ ಸ್ವಲ್ಪ ಬಟ್ಟೆ ಜಾಸ್ತಿ ಇದ್ದರೂ ಪರವಾಗಿಲ್ಲ ಪೋಟ್ಲಿ ಬಟನ್ಸಲ್ಲಿ ಆಮೇಲೆ ಕಟಿಂಗ್ ಮಾಡ್ಕೊಳ್ಬೋದು, ಅಟ್ಯಾಚಿಂಗ್ ಮಾಡೋದು. ನೋಡಿ, ಫ್ರಂಟು ಬ್ಯಾಕು ಈ ಥರ ಆಯಿತು. ಇವಾಗ ನಾನು ಬ್ಯಾಕಲ್ಲಿ ಲೈನಿಂಗು ಮತ್ತು ಬ್ಲೌಸ್ ಪೀಸು ಎರಡೂ ಸಹ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಅಟ್ಯಾಚ್ ಮಾಡಿಕೊಂಡು ಇವಾಗ ಈಗ ಕಚ್ಚೆಲ್ಲನೂ ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ ಇದನ್ನು. ನಾನು ಸ್ವಲ್ಪ ಬ್ಲೌಸ್ ಪೀಸಲ್ಲಿ ಜಾಸ್ತಿ ಬಟ್ಟೆನೇ ಕಟ್ ಮಾಡಿ ಇಟ್ಕೊಂಡಿರ್ತೀನಿ, ಲೈನಿಂಗ್ ಮಾತ್ರ ಕರೆಕ್ಟಾಗಿ ಕಟ್ ಮಾಡಿ ಇಟ್ಕೊಂಡಿರ್ತೀನಿ. ನೋಡಿ, ಬ್ಯಾಕ್ ಡಾಟ್ ಇಟ್ಕೊಳ್ತಾ ಇದ್ದೀನಿ ನಾನು. ಎರಡೂ ಸೈಡು ಸಹ ಮಾರ್ಕಿಂಗ್ ಮಾಡ್ಕೊಂಡಿದ್ದೆ ಮೊದಲೇ. ಇವಾಗ ಅದೇ ಥರ ಎರಡು ಮಾರ್ಕಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಈ ಕಸ್ಟಮರು ನಮಗೆ ಈ ಥರ ಡಿಸೈನ್ ಬೇಕು, ಪೋಟ್ಲಿ ಬಾಟಲ್ ಡಿಸೈನ್ ಮಾಡಿಕೊಡಿ ಅಂತಂದರು. ಸರಿ, ಈ ಥರ ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ ಅವ್ರಿಗೆ ನಾನು. ಅದೇ ಅವ್ರಿಗೆ ಫ್ರಂಟು ಬ್ಯಾಕು ಸ್ಲೀವ್ಗೆಲ್ಲ ಬೇಕು ಅಂದರು. ಅವ್ರೇನು ಮಾಡ್ಕೊತಾರೆ, ಸ್ಲೀವ್ಗೆ ಸ್ಲೀವಿಗೆ ಇಕ್ಕಿಸ್ಕೊತಾರೆ, ಸ್ಲೀವ್ಗೆ ಎರಡು ಸ್ಲೀವ್ ಇಕ್ಕಿಸ್ಕೊತಾರೆ. ಅವರು ಬ್ಯಾಕ್ಗೆ ಸಾಕು ಇಷ್ಟೇ ಅಂತಾರೆ. ಇವರಿಲ್ಲ, ಫ್ರಂಟು ಬ್ಯಾಕು ಸ್ಲೀವ್ಗೆಲ್ಲ ಬೇಕು ಅಂತ ಹೇಳಿದರು. ಅದಕ್ಕೆ ಅದೆಲ್ಲ ಸ್ವಲ್ಪ ಸುತ್ಕೊಳೋದಕ್ಕೆ ಇದು ಸು ಈ ಪೋಟ್ಲಿ ಬಟನ್ನ ಸ್ವಲ್ಪ ಸ್ಟಾರ್ಟಿಂಗ್ ಮೊದಲೇ ನಾವು ಸುತ್ತಿ ಇಟ್ಕೊಂಬಿಡ್ಬೇಕು. ಹೊಲಿಯುವಾಗ ಸುತ್ತಿ ಇಟ್ಕೊತೀನಿ ಅಂದರೆ ಇದಾಗಲ್ಲ ಇದು. ನೋಡಿ, ಸ್ಲೀವ್ಗೂ ಸಹ ನಾನು ಪೋಟ್ಲಿ ಬಟನ್ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಇದು ಒಂದೊಂದು ಇಂಚಿಗೆಲ್ಲ ಮಾರ್ಕ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಕಡೆಗೆ ಈ ಕಡೆಗೆ ನಾವು ಸ್ಲೀವ್ಗೆ ಎಲ್ಲ ಅಟ್ಯಾಚ್ ಮಾಡಬೇಕು ಅನ್ನೋದನ್ನ ನೋಡಿಕೊಂಡು ನ್ಯಾಚ್ ಹೊಡ್ಕೊಳ್ತೀನಿ. ನ್ಯಾಚ್ ಹೊಡ್ಕೊಂಡು ಅದರಿಂದ ಆಮೇಲೆ ಅಷ್ಟು ಆ ಕಡೆ ಎರಡು ಇಂಚು ಗ್ಯಾಪು, ಈ ಕಡೆ ಎರಡು ಇಂಚು ಗ್ಯಾಪು ಬಿಟ್ಬಿಟ್ಟು ಅಟ್ಯಾಚಿಂಗ್ ಮಾಡ್ಕೊತೀನಿ ನಾನು. ಇದು ನೋಡಿ, ಇದು ಬ್ಲೌಸ್ಗೆ ಬ್ಲೌಸ್ ಲೈನಿಂಗ್ ಬ್ಲೌಸ್ ಸ್ಲೀವ್ಗೆ ಲೈನಿಂಗ್ ಬಟ್ಟೆ ಸಾಲ್ತಾಯಿರಲಿಲ್ಲ. ಅದಕ್ಕೆ ನಾನು ಅದನ್ನು ಸ್ವಲ್ಪ ಬಟ್ಟೆ ಎಲ್ಲ ಮಿಕ್ಕಿತ್ತು, ಅದನ್ನು ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಈ ಸ್ವಲ್ಪ ದಪ್ಪ ಇರೋರಿಗೆ ಏನು ಮಾಡ್ತಾರೆ, ಬ್ಲೌಸ್ ಪೀಸು ಕಮ್ಮಿ ಕೊಟ್ಬಿಡ್ತಾರೆ. ಆವಾಗ ನಾವು ಸ್ಲೀವಿಗೆ ಅಟ್ಯಾಚ್ ಮಾಡಿಕೊಂಡು ಮಾಡಬೇಕಾಗ್ತದೆ, ಪ್ಯಾಚ್ ಇಟ್ಕೊಂಡು. ನೋಡಿ, ನಾನು ಮೊದಲೇ ಲೈನಿಂಗ್ ಎಲ್ಲನೂ ಪೋತ್ಲಿ ಬಟನ್ಸ ಅಟ್ಯಾಚಿಂಗ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಇವಾಗ ನಾನು ಅದನ್ನು ಬ್ಲೌಸ್ ಪೀಸ್ ಮೇಲೆ ಇಕ್ಕೊಂಡು ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ ನಾನಿದು. ಇಟ್ಬಿಟ್ಟು ನೋಡಿ, ಎರಡು ಕಟ್ ಕಚ್ಚೆಲ್ಲ ಕ್ಲೀನಾಗಿ ಕಟ್ ಮಾಡ್ಕೊಳ್ತೀನಿ ನಾನು ಇದನ್ನು. ಇದು ಕಲರು, ಸ್ಯಾರಿ ಕಲರು ಚೆನ್ನಾಗಿದೆ ಇದು. ಮತ್ತು ಬ್ಲೌಸು ಕಾಂಟ್ರಾಸ್ಟಾಗಿ ಕೊಟ್ಟಿದ್ದಾನೆ ಇದು. ಈಗ ಬರ್ತಾರೋ ಸ್ಯಾರೀಸ್ ಎಲ್ಲನೂ ಈ ಥರನೇ ಬರ್ತಾರೆ ಡಿಸೈನ್ಸು, ಪ್ಲೈನ್ ಬರ್ತಲ್ಲ ಈಗ. ಸ್ಯಾರಿ ಡಿಸೈನ್ಸಲ್ಲಿ ಯಾವ ಲೈನ್ಸ್ ಬಂದಿರುತ್ತೋ ಫುಲ್ಲುನು ಹಾಗೆ ಬ್ಲೌಸಲ್ಲೂ ಸಹ ಅದೇ ಥರನೇ ಬರ್ತಾಯಿದೆ. ನೋಡಿ, ನಾನಿವಾಗ ಸ್ಲೀವ್ಗೆ ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡಿಕೊಂಡು ಸೈಡಲ್ಲೆಲ್ಲ ಹೊಲ್ಕೊಳ್ತಾ ಇದ್ದೀನಿ ನಾನು ಎರಡು ಸ್ಲೀವ್ನೂ. ಇವಾಗ ಹುಕ್ಪಟ್ಟಿ ದಾರಪಟ್ಟಿ ನಾನು ಫ್ರಂಟಲ್ಲಿ ಹಾಕಿರಲಿಲ್ಲ, ಈಗ ಹೊಲ್ಕೊಳ್ತಾ ಇದ್ದೀನಿ. ಹುಕ್ಪಟ್ಟಿಗೂ ದಾರಪಟ್ಟಿಗೂ ಬಟ್ಟೆ ಇರಲಿಲ್ಲ, ನಾನು ಲೈನಿಂಗ್ ಪೀಸ್ನೇ ಇಟ್ಕೊಂಡು ಹುಕ್ಪಟ್ಟಿ ದಾರಪಟ್ಟಿ ಎಲ್ಲ ಹೊಲ್ಕೊಳ್ತಾ ಇದ್ದೀನಿ ನಾನು. ಇದು ಆವಾಗಲೇ ಹೊಲ್ಕೊಳ್ಬೋದಿತ್ತು, ನಾನು ಆಗಲೇ ಹೊಲ್ಕೊಂಡಿರಲಿಲ್ಲ, ಈಗ ಹೊಲ್ಕೊಳ್ತಾ ಇದ್ದೀನಿ ನೋಡಿ. ಇದನ್ನು ಪೀಸುಗಳೆಲ್ಲ ಅಟ್ಯಾಚಿಂಗ್ ಮಾಡಿಕೊಂಡು ಮತ್ತು ಜಾಯಿಂಟ್ ಪೀಸೆಲ್ಲ ಅಟ್ಯಾಚ್ ಮಾಡಿಕೊಂಡು ಸ್ಲೀವಿಗೆ ಬಟ್ಟೆ ಜಾಯಿಂಟ್ ಮಾಡಬೇಕಿತ್ತಲ್ಲ, ಅದು ಮಾಡ್ಕೊಂಡಾದ್ಮೇಲೆ ಮಿಕ್ಕಿದ್ರೆ ಬಟ್ಟೆ ಫ್ರಂಟ್ ಉಕ್ಸ್ ಪಟ್ಟಿ ದಾರ ಪಟ್ಟಿಗೆ ಆಗೋಣ ಅಂತ ರೆಡಿ ಮಾಡ್ಕೊಂಡು ಇಟ್ಕೊಳ್ತಾ ಇದ್ದೆ. ನೋಡಿ, ಇದು ಫ್ರಂಟೆಲ್ಲ ರೆಡಿ ಆಯ್ತು. ಈಗ ಸ್ಲೀವ್ ಅಟ್ಯಾಚ್ ಮಾಡ್ತಾಯಿದ್ದೀನಿ ನಾನು ಇವಾಗ ಇದನ್ನು. Sleeve attaching sleeve attaching shoulder attaching ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ. ಅದನ್ನು ಎರಡು ಸತಿ ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಸ್ಟಿಚಿಂಗ್ ಹಾಕ್ಕೊಂಡು ಓವರ್ಲಾಕ್ ಮಾಡೋರು ಸಹ ಶೋಲ್ಡರ್ಗೆ ಓವರ್ಲಾಕ್ ಮಾಡ್ಬೋದು, ಮಾಡದೇ ಇರೋರು ಸಹ ಇದೇ ಥರನೇ ಬಟ್ಟೆ ಒಂದು ಲ ಲೈನಿಂಗ್ ಪೀಸ್ನ ತೊಗೊಂಡು ಈ ಥರ ಫೋಲ್ಡಿಂಗ್ ಮಾಡಿಕೊಂಡು ಟಚಿಂಗ್ ಮಾಡ್ಕೊಳ್ಬೋದು. ಈ ಥರ ಮಾಡ್ಕೊಳ್ಳೋದ್ರಿಂದ ಓವರ್ಲಾಕ್ ಮಾಡೋ ಓವರ್ಲಾಕ್ ಮಾಡೋದು ಬೇಡ, ಇದು ಕ್ಲೀನಾಗಿ ಫಿನಿಶಿಂಗ್ ಸಹ ಕಾಣುತ್ತೆ. ನಾನು ಸ್ಲೀವಿಗೆ ಸೆಂಟ್ರಿಗೆ ನ್ಯಾಚ್ ಇಟ್ಕೊಂಡಿದ್ದೀನಿ. ನಾನು ನ್ಯಾಚ್ ಇಟ್ಕೊಂಡು ಬಟ್ಟೆ ಆ ಕಡೆ ಈ ಕಡೆ ಸರಿ ಕರೆಕ್ಟಾಗಿದೆಯಾ ನೋಡಿಕೊಂಡು ಅಟ್ಯಾಚಿಂಗ್ ಮಾಡ್ಕೊಳ್ತೀನಿ. ಇವಾಗ ಶೋಲ್ಡರು ಶೋ ಶೋಲ್ಡರ್ ಬಟನಿಗೆ ಅಟ್ಯಾಚ್ ಮಾಡ್ಕೊಳ್ಬೇಕು. ಅಟ್ಯಾಚಿಂಗ್ ಮಾಡಿಕೊಂಡು ನೋಡ್ತೀನಿ ನಾನು ಇವಾಗ ಇದನ್ನು. ನೋಡ್ಕೊಂಡ್ಬಿಟ್ಟು ಥ್ರೆಡ್ ಸ್ವಲ್ಪ ಕಟ್ಟಾಗ್ತಾಯಿತ್ತು, ಥ್ರೆಡ್ ಹಾಕ್ಕೊಳ್ತಾ ಇದ್ದೆ ನಾನು ಇವಾಗ ಇದನ್ನು. ಈ ಬ್ಲೌಸುಗಳಲ್ಲಿ ಥ್ರೆಡ್ಡು ತುಂಬ ಕಟ್ಟಾಗ್ತಾಯಿತ್ತು, ಅದಕ್ಕೆ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೆ ನಾನಿದು. ಹೊಲಿತಾದರೆ ಕರೆಕ್ಟಾಗಿ ಹಾಗೇ ಬರುತ್ತೆ, ಇಲ್ಲ ಕಟ್ಟಾಯಿತು ಅಂದರೆ ಅದ್ರ ಮೇಲೆ cut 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 ಆಗ್ತಾನೆ ಇರುತ್ತೆ. ನೋಡಿ, ಇದು ಸ್ಲೀವ್ ಅಟ್ಯಾಚಿಂಗ್ ಒಂದು ಸ್ಲೀವ್ ಅಟ್ಯಾಚ್ ಆಯಿತು. ಇವಾಗ ಎರಡನೇ ಸ್ಲೀವ್ ಅಟ್ಯಾಚಿಂಗ್ ಮಾಡ್ತಾಯಿದ್ದೀನಿ ನಾನು ಇದನ್ನು. ಎರಡು ಸತಿ ಸ್ಟಿಚಿಂಗ್ ಮಾಡ್ಕೊಳ್ತೀನಿ ನಾನು ಇವಾಗ ಇದನ್ನು. ಅಟ್ಯಾಚಿಂಗ್ ಮಾಡಿಕೊಂಡು ಸೈಡು ನೋಡ್ಕೊಳ್ತಾ ಇದ್ದೀನಿ ನಾನು ಇವಾಗ ಇದನ್ನು. ಸೈಡು ಫ್ರಂಟು ಬ್ಯಾಕು ಅಟ್ಯಾಚ್ ಮಾಡಬೇಕಲ್ವ, ಅದಕ್ಕೆ ನೋಡ್ಕೊಳ್ತಾ ಇದ್ದೆ. ನೋಡಿಕೊಂಡು ನಾಚಿಟ್ಕೊಳ್ತಾ ಇದ್ದೆ. ಫ್ರಂಟಲ್ಲಿ ಕೆಳಗಡೆಗೆ ಇದು ಪಟ್ಟಿ ಬರೋಲ್ಲ, ಇದು ಪ್ರಿನ್ಸಸ್ ಕಟ್ ಆಗಿರೋದ್ರಿಂದ. ಅದಕ್ಕೆ ನಾನು ಕೆಳಗಡೆ ಅದು ಫೋಲ್ಡಿಂಗಿಗೆ ಬಟ್ಟೆ ಬೇಕಿತ್ತು, ಆ ಬಟ್ಟೆಗೆ ಹಿಂಗೆ ನೋಡಿಕೊಂಡು ಅಟ್ಯಾಚಿಂಗ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ. ಲೈನಿಂಗ್ ಇದು ನೋಡಿ, ಒಂದು ಸೈಡ್ ಆಯಿತು. ಈಗ ಇವಾಗ ಇನ್ನೊಂದು ಸೈಡ್ ಅಟ್ಯಾಚಿಂಗ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ ಇದನ್ನು. ಇದು ಸಹ ನಾವು ಫಸ್ಟೇ ಮಾಡ್ಕೊಳ್ಬೋದು, ಲಾಸ್ಟು ಸಹ ಮಾಡ್ಕೊಳ್ಬೋದು. ನಾನು ಇದೆಲ್ಲ ಫುಲ್ಲು ಫಿನಿಶಿಂಗ್ ಆದಮೇಲೆ ಇನ್ನೇನು ಫ್ರಂಟು ಬ್ಯಾಕು ಅಟ್ಯಾಚಿಂಗ್ ಮಾಡಬೇಕಲ್ಲ, ಆವಾಗ ನೋಡಿಕೊಂಡು ಅಟ್ಯಾಚಿಂಗ್ ಮಾಡ್ಕೊಳ್ತೀನಿ ನಾನು ಇವಾಗ ಇದನ್ನು. ನೋಡಿ, ಇದೆಲ್ಲ ಫೋಲ್ಡಿಂಗ್ ಎಲ್ಲ ಆಯಿತು. ಆ ಲೈನಿಂಗ್ನ ಒಳಗೆ ಫೋಲ್ಡಿಂಗ್ ಮಾಡಿಕೊಂಡು ಕ್ಲೀನಾಗಿ ಒಂದು ಕಿನಾರೆ ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಆ ಬೇಕಾದವರು ಎಮ್ಮಿಂಗ್ ಸಹ ಮಾಡ್ಕೊಳ್ಬೋದು. ನಾನು ಎಮ್ಮಿಂಗ್ ಮಾಡಲ್ಲ, ಸ್ಟಿಚಿಂಗ್ ಹಾಕ್ಕೊಳ್ತೀನಿ ಅಷ್ಟೇ ನಾನು. ಹಾಕ್ಕೊಂಡು ಅವ್ರದ್ದು ಚೆಸ್ಟ್ ಬಂದು ಮೂವತ್ತ್ನಾಲ್ಕು ಏನೋ ಇತ್ತು, ಅದರ ನಾಲ್ಕನೇ ಒಂದು ಭಾಗ ಮಾಡಿ ಎಂಟು ಹದಿನಾರು ಮೂವತ್ತು ಎಂಟೂವರೆ ಎಂಟೂವರೆ ನಾಲ್ಕು ಭಾಗ ಮಾಡಿ ಅದನ್ನು ಮಾರ್ಕ್ ಮಾಡಿಕೊಂಡು ಸೈಡ್ ಹೊಲ್ಕೊಳ್ತಾ ಇದ್ದೆ ನಾನು. ಸ್ಲೀವ್ ಬಂದು ಅವ್ರದ್ದು ಹದಿನಾಲ್ಕೇನೋ ಇತ್ತು, ಅದು ಎರಡು ಭಾಗ ಮಾಡಿ ಏಳು ಇಂಚಿಗೆ ಅಟ್ಯಾಚಿಂಗ್ ಮಾಡ್ಕೊಳ್ತಾ ಇದ್ದೆ ನಾನು. ಇವಾಗ ನೋಡಿ ಸೈಡಲ್ಲಿ ನಾನು ನಾಲ್ಕು ನಾಲ್ಕು ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಹಾಕೊಂಡಾದ್ಮೇಲೆ ಆ ಕಡೆ ಕಚ್ಚೆ ಎಲ್ಲ ಕ್ಲೀನಾಗಿ ಕಟ್ ಮಾಡಿ ಇಟ್ಕೊಳ್ತೀನಿ ನಾನು. ಇವಾಗ ಒಂದು ಸೈಡ್ ಆಯಿತು, ಈಗ ಇನ್ನೊಂದು ಸೈಡು ಕ್ಲೀನಾಗಿ ಟಚ್ ಮಾಡ್ಕೊತಾ ಇದ್ದೀನಿ. ಮತ್ತು ಸ್ಲೀವ್ ಮೆಜರ್ಮೆಂಟ್ ನೋಡಿಕೊಂಡು ಮಾರ್ಕ್ ಮಾಡ್ಕೊಳ್ತಾ ಇದ್ದೆ. ಈಗ ಸೈಡೆಲ್ಲನೂ ಆಯಿತು, ಸೈಡೆಲ್ಲನೂ ಆಯಿತು. ಇವಾಗೆಲ್ಲ ಕಚ್ಚೆ ಎಲ್ಲ ಕ್ಲೀನಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಡೋರಿ ರೆಡಿಮೇಡ್ ಡೋರಿ ಇಟ್ಟಿದ್ನಲ್ವ, ಸ್ವಲ್ಪ ಬಟ್ಟೆ ಎಲ್ಲ ಇತ್ತು. ಆ ಬಟ್ಟೆಯಲ್ಲಿ ಅವರು ಸ್ವಲ್ಪ ಡೋರಿಗೆ ಡಿಸೈನ್ ಮಾಡಿಕೊಡಿ ಅಂದರು, ಡೋರಿ ಡಿಸೈನ್ ಮಾಡಿಕೊಡಿ ಅಂದರು. ಅದಕ್ಕೆ ನಾನು ಆ ಸ್ಯಾರಿ ಕಲರಲ್ಲಿ ಬಟ್ಟೆ ಎಲ್ಲ ಇತ್ತು, ಚಿಂದಿ ಬಟ್ಟೆ ಎಲ್ಲ ಇತ್ತಲ್ವ, ಅದಕ್ಕೆ ಎಲ್ಲ ಪೀಸೆಲ್ಲ ಪ್ಯಾಚ್ ಮಾಡಿಕೊಂಡು ಟಚ್ ಮಾಡ್ತಾಯಿದ್ದೆ ನಾನು. ಇದೊಂದು ಸ್ವಲ್ಪ ಬಟ್ಟೆ ಮಿಕ್ಕಿತ್ತು, ಅದಕ್ಕೆ ಒಂದು ಸ್ಟ್ರೈಟಾಗಿ ಸ್ಟಿಚಿಂಗ್ ಹಾಕ್ಕೊಂಡು ಕ್ಲೀನಾಗಿ ಕಟ್ ಮಾಡಿ ಅದನ್ನು ಫ್ರಿಲ್ ಥರ ಕೊಡೋಣ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೆ ನಾನು ಇವಾಗ ಇದನ್ನು. ಅಲ್ಲಿ ಫ್ರಿಲ್ ಫಸ್ಟೇ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ ನಾನು. ಹಿಂಗೆ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟು ಕ್ಲೀನಾಗಿ ಆ ಬಟ್ಟೆ ಮೇಲೆ ಕೊಡ್ತೀನಿ. ಇದು ಬಟ್ಟೆ ಸ್ವಲ್ಪ ಯಾಕೋ ಜಾರ್ತಾ ಇತ್ತು, ಅದಕ್ಕೆ ನಾನು ಕ್ಲೀನಾಗಿ ಕಟ್ ಮಾಡಿಕೊಂಡು ಡೈರೆಕ್ಟಾಗಿ ಅದ್ರ ಮೇಲೆ ಇಟ್ಕೊಂಡು ಆ ಮೇಲ್ಗಡೆ ಅದೊಂದು ಕೆಳಗಡೆ ಒಂದು ಪೀಸ್ ಇಟ್ಟು ಸೆಂಟ್ರಲ್ಲಿ ಫ್ರಿಲ್ ಇಟ್ಟು ಅದ್ರ ಮೇಲೆ ಒಂದು ಪೀಸ್ ಇಟ್ಟು ಹಂಗೆ ಫೋಲ್ಡಿಂಗ್ ಮಾಡ್ಕೊಳ್ತೀನಿ. ಇಲ್ಲ ಅಂದರೆ ನಾವು ಫಸ್ಟೇ ಆ ಪೀಸ್ಗೆ ಫಸ್ಟ್ ಮೊದಲನೇ ಪೀಸಿಗೆ ಅಟ್ಯಾಚಿಂಗ್ ಮಾಡಿಕೊಂಡು ಅದ್ರ ಮೇಲೆ ಇದನ್ನು ಇಟ್ಕೊಂಡು ಅಟ್ಯಾಚಿಂಗ್ ಸಹ ಮಾಡ್ಬೋದು. ನಾನು ಆ ಥರ ಮಾಡಲಿಲ್ಲ, ನಾನು ಡೈರೆಕ್ಟಾಗಿ ಇಟ್ಟು ಫೋಲ್ಡಿಂಗ್ ಮಾಡಿದೆ. ಸ್ಲೀವ್ ಒಂದು ಚಿಕ್ಕ ಚಿಕ್ಕದೊಂದು ಫ್ಲವರ್ ಮಾಡಿ ಹಾಕಿದೆ, ಅಂದರೆ ಡಬಲ್ ಕಲರಲ್ಲಿ ಫ್ಲವರ್ ಇದು. ನೋಡಿ ಇದೆಲ್ಲ ಫುಲ್ಲೆಲ್ಲ ರೆಡಿ ಆಯಿತು. ಓರ್ಲಾಕ್ ಆಗಬೇಕು ಮತ್ತು ಹುಕ್ಸು ಹೈಕ್ ಆಗಬೇಕು. ಇದು ಶೋಲ್ಡರು ಅಟ್ಯಾಚ್ ಮಾಡಿದ್ನಲ್ವ, ಇದು ಆ ಕಡೆ ಈ ಕಡೆ ಹೋಗ್ಬಿಡುತ್ತೆ ಅಂದ್ಬಿಟ್ಟು ಕ್ಲೀನಾಗಿ ಅಲ್ಲಂತೂ ಫೋಲ್ಡಿಂಗ್ ಮಾಡಿದೆ. ನೋಡಿ ಫ್ರಂಟು ಬ್ಯಾಕು ಸ್ಲೀವು ಎಲ್ಲ ಯಾವ ಥರ ಬಂದಿದೆ, ಚೆನ್ನಾಗಿ ಬಂದಿದೆ ಇಲ್ವೋ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಫುಲ್ಲು ಫಿನಿಶ್ ಆದಮೇಲೆ ಈ ಥರ ಬರುತ್ತೆ, ಯಾವ ಥರ ಬಂದಿದೆ ನೋಡಿ ತಿಳಿಸಿ.